ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ನಸ್ರುಲ್ಲಾ ಅಂತ. ಮಾನವ ಅಧಿಕಾರ ಲೋಕ ಕಲ್ಯಾಣ್ ಅಂಡ್ ಭ್ರಷ್ಟಾಚಾರ ವಿರೋಧಿ ಸಮಿತಿ, ಬೆಂಗಳೂರು ಡಿಸ್ಟಿಕ್ ಮೈನ್ ಕಾಂಟ್ಯಾಕ್ಟ್ ಪರ್ಸನ್ ನಾನು ಮಾತಾಡುವುದು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕು ಆಡಳಿತ ಸೌಧದಲ್ಲಿ ಯಾವುದೇ ಸರ್ಕಾರಿ ನೌಕರರಾಗಲಿ ಮತ್ತು ನಗರಸಭೆಯಲ್ಲಾಗಲಿ ತಮಗೆ ತಮ್ಮ ಕೆಲಸ ಕಾರ್ಯಗಳಿಗೆ ವಿಳಂಬ ಮಾಡಿದ್ದಾಗಲಿ ಅಥವಾ ಹಣಕ್ಕೆ ಒತ್ತಡ ಹೇರುವುದಾಗಲಿ ಮಾಡಿದರೆ ಮತ್ತು ಮಧ್ಯಸ್ಥರಿಂದ ಹಣ ಪೀಕುವುದರ ಮುಖಾಂತರ ಮಾಡಿದ್ದಾಗಲಿ, ತಮಗೆ ಒತ್ತಡ ಹೇರಿದರೆ ತಮ್ಮ ಮೊಬೈಲಿನಿಂದ ತಾವು ಒಂದು ವಿಡಿಯೋ ಮಾಡಿಕೊಂಡು ಮಾನ್ಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿಕೊಳ್ಳಬಹುದು ಮತ್ತು ಕರ್ನಾಟಕ ರಾಜ್ಯ ಮಾನ್ಯ ಕರ್ನಾಟಕ ಲೋಕಾಯುಕ್ತದಲ್ಲೂ ಸಹ ತಾವು ದೂರು ಮನವಿ ಸಲ್ಲಿಸಬಹುದು ಮತ್ತು ಕಾನೂನಿನ ಪ್ರಕಾರ ತಮಗೆ ಕರ್ನಾಟಕ ಲೋಕಾಯುಕ್ತದಲ್ಲಿ ನ್ಯಾಯ ಸಿಗುವುದೆಂದು ಈ ಮಾಹಿತಿ ತಮ್ಮ ಗಮನಕ್ಕೆ ತರುತ್ತಿದ್ದೇನೆ. ಗೌರಿಬಿದನೂರು ಜನತೆಗೂ ತಿಳಿಸುತ್ತಿದ್ದೇನೆ. ವಂದನೆಗಳು.